ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಂದುಕೊಂಡಂತೆ ಗುರಿ ಮುಟ್ಟೇ ಬಿಟ್ಟರು ನರೇಂದ್ರ Modi. Modi ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷೆಯ ಐತಿಹಾಸಿಕ ಸ್ವತಂತ್ರ ಭಾರತದಲ್ಲಿಯೇ ಒಂದು ದೊಡ್ಡ ಹೆಜ್ಜೆ ಇವತ್ತು ಫಲ ಕೊಟ್ಟಿದೆ, ಫಲಿಸಿದೆ. ಜನಕ್ಕೂ ಅನುಕೂಲ ಆಗಿ ದೇಶದ ಆರ್ಥಿಕತೆಗೂ ಕೂಡ ಅತಿ ದೊಡ್ಡ ಬೂಸ್ಟ್ ಕೊಡುವಂಥ ಸ್ಟೆಪ್ ಯಾವ ರೀತಿ ರಿಸಲ್ಟನ್ನು ಕೊಟ್ಟಿದೆ. ಶಾರ್ಟ್ ಟರ್ಮಲ್ಲಿ ಇದನ್ನು ನೋಡ್ತೀವಿ ಅಂತ ಹೇಳಿದರು, ಅದರಂತೆಯೇ ಆಗಿರೋದು. ನೋಡ್ತಾ ಹೋಗೋಣ, ಡೀಟೇಲ್ಸ್ ಇರ್ತಾ ಹೋಗ್ತೀವಿ ವಿತ್ ನಂಬರ್ಸ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸ್ವತಂತ್ರ ಭಾರತದಲ್ಲಿಯೇ ಒಂದು ಮಹತ್ವದ ಹೆಜ್ಜೆ ಅನ್ನುವಂಥ ಘೋಷಣೆಯನ್ನು ಮೊಳಗಿಸಿದ್ರು ನರೇಂದ್ರ Modi ಅವರು, ನಿರ್ಮಲಾ ಸೀತಾರಾಮನ್ ಅವರು. ಅದು GST ದರವನ್ನು ಕಟ್ ಮಾಡೋ ಮೂಲಕ, ಅಂದರೆ ಸ್ಲ್ಯಾಬ್ಸ್, ಮಲ್ಟಿಪಲ್ ಸ್ಲ್ಯಾಬ್ಸ್ ಬದಲು ಸಿಂಪ್ಲಿಫೈ ಮಾಡಿರೋದು ಮತ್ತು ದರವನ್ನು ಕಡಿತ ಮಾಡಿರೋದು. ದಿನ ಬಳಕೆಯ ವಸ್ತುಗಳು ಮಧ್ಯಮ ವರ್ಗದವರಿಗೆ ನೇರವಾಗಿ ಲಾಭ ಸಿಗೋ ರೀತಿಯಲ್ಲಿ, ಅದೆಷ್ಟು ಸಾವಿರ ಕೋಟಿ ಹೊರೆ ಬರುತ್ತೆ ಈ ಕ್ಷಣಕ್ಕೆ ಅನ್ನೋದಕ್ಕಿಂತ ಇದು ದೀರ್ಘಕಾಲಿಕ ದಶಕಗಳವರೆಗೆ ಭಾರತದ ಆರ್ಥಿಕತೆಯನ್ನು ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗುವಂಥ ನಿರ್ಧಾರ ಅಂತಲೇ ಇದು ವಿಶ್ಲೇಷಿಸಲ್ಪಟ್ಟ. ಅಂದರೆ GST ತಂದಿರೋದೇ ಒಂದು ಸುಧಾರಣೆ. ಹಲವು ಬಗೆಯ ಟ್ಯಾಕ್ಸ್ಗಳು ಅದು ಇದು ಅನ್ನೋ ಗೊಂದಲವನ್ನು ನಿವಾರಿಸಿ ಒಂದೇ ಒಂದು ಟ್ಯಾಕ್ಸ್ ಅನ್ನೋ ರೀತಿಯಲ್ಲಿ ತಂದಿರೋದು. ಅದರಲ್ಲಿ ದರ ಕಟ್ ಮಾಡುವ ಮೂಲಕ ಬಹಳ ದೊಡ್ಡ ಅನುಕೂಲ ಆಯ್ತಲ್ವಾ? ಅನುಕೂಲ ಆಗುತ್ತೆ ಜನಕ್ಕೆ ಮತ್ತು ಅದರ ನೇರವಾದ ಪರಿಣಾಮ ಭಾರತ ದೇಶದ ಆರ್ಥಿಕತೆ ಮೇಲಾಗುತ್ತೆ. ಡೊನಾಲ್ಡ್ Trump ಟ್ಯಾರಿಫ್ಗೂ ಶಾಕ್ ಅನ್ನೋದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡಲಾಯ್ತು ನೋಡಿದ್ವಿ. ಈಗ ಅದರ ರಿಸಲ್ಟ್ ಬಂದಿದೆ ನೋಡಿ. ಕೇಂದ್ರ ಸರ್ಕಾರದ GST ಕಡಿತದ ಕ್ರಮ ನಿರೀಕ್ಷೆಯಂತೆಯೇ ನವರಾತ್ರಿಯ ಖರೀದಿ ಮೇಲೆ ಭಾರೀ ಸಕಾರಾತ್ಮಕ ಪರಿಣಾಮ ಬೀರಿದೆ. ನಂಬರ್ಸ್ ಇಡ್ತಾ ಇದ್ದೀವಿ ನಿಮ್ಮ ಮುಂದೆ. ಈ ಬಾರಿ ನವರಾತ್ರಿಯಲ್ಲಿ ಗೃಹ ಬಳಕೆ ವಸ್ತುಗಳು, ನಿತ್ಯೋಪಯೋಗಿ ವಸ್ತುಗಳು, ಕಾರು, ಎಲೆಕ್ಟ್ರಾನಿಕ್ ವಸ್ತುಗಳು ದಾಖಲೆ, ಇದುವರೆಗಿನ ದಾಖಲೆಯ ಪ್ರಮಾಣದಲ್ಲಿ ಸೇಲ್ ಆಗಿದೆ. ನವರಾತ್ರಿ ವೇಳೆ ಇಷ್ಟು ಪ್ರಮಾಣದಲ್ಲಿ ಮಾರಾಟ ಆಗಿರೋದು ಕಳೆದ 10 ವರ್ಷಗಳಲ್ಲೇ ಇರಲಿಲ್ಲ. 10 ವರ್ಷಗಳಲ್ಲಿ ಇದೇ ಮೊದಲು ಇಷ್ಟು ಡಿಮ್ಯಾಂಡ್ ಬಂದಿದೆ ವಸ್ತುಗಳಿಗೆ. GST ಕಡಿತದಿಂದ ಸಂಭ್ರಮ ಪಟ್ಟಿದ್ದಾರೆ ಗ್ರಾಹಕರು. ಹಬ್ಬದ ವಿಶೇಷ ಅಂತ ಭರ್ಜರಿ ಖರೀದಿ ಮಾಡಿದ್ದಾರೆ. ಏನೇನು ಎಷ್ಟೆಷ್ಟು ನೋಡೋಣ ನೋಡಿ. TV ಭಾರಿ ಸೇಲ್ ಆಗಿದೆ. ಮಾರುತಿ 35 ವರ್ಷಗಳ ದಾಖಲೆ ಬರೆದಿದೆ. ಅದರಲ್ಲೂ ಕಾರ್ ಡೆಲಿವರಿ ಅಂತೂ ಸಿಕ್ಕಾಪಟ್ಟೆ ದೊಡ್ಡ ಸಂಖ್ಯೆಯಲ್ಲಾಗಿದೆ. 30,000 ಕಾರು ಒಂದೇ ದಿನ ಡೆಲಿವರಿ ಆಗಿದೆ. ಮಾರುತಿ 35 ವರ್ಷದ ದಾಖಲೆ ಇದು. 1.5 ಲಕ್ಷ ಬುಕ್ಕಿಂಗ್ ನವರಾತ್ರಿ ವೇಳೆ ಬುಕ್ ಆಗಿರುವಂಥ ಮಾರುತಿ ಕಾರ್ಗಳ ಸಂಖ್ಯೆ. 1.65 ಲಕ್ಷ ಡೆಲಿವರಿ ಹಬ್ಬದ ವೇಳೆ ಮಾರುತಿ ಕಾರ್ಗಳ ಹಸ್ತಾಂತರ. ಬರೀ ಒಂದು ಕಂಪನಿದಲ್ಲ, ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ. ಓವರ್ ಆಲ್ ಕಾರು, TV, digital ವಸ್ತುಗಳು ದಾಖಲೆ ಬರೆದಿರೋದು ಒಂದು ದಶಕದಲ್ಲಿ, 10 ವರ್ಷದಲ್ಲಿ. 50,000 ಕಾರು ಟಾಟಾ ಕಂಪನಿ ನವರಾತ್ರಿ ವೇಳೆ ಮಾರಿರುವಂತಹ ಕಾರುಗಳು. 60% ಮಹೀಂದ್ರಾ ಕಾರುಗಳ ಮಾರಾಟದಲ್ಲಿ ಭಾರಿ ಏರಿಕೆ ಆಗಿದೆ, 60% ಜಾಸ್ತಿ ಆಗಿದೆ. 72% ಹ್ಯುಂಡೈ ಕಂಪನಿ ಕಾರುಗಳಿಗೆ ವಿಪರೀತ ಬೇಡಿಕೆ ಬಂದಿದೆ. 85% 2.5 ಲಕ್ಷ ರೂಪಾಯಿಗಿಂತ ಅಧಿಕ ಬೆಲೆಯ ಹೈಯರ್ TV ಮಾರಾಟ ಜಿಗಿತಾಗಿದೆ. ಅದು ಕೂಡ ಎಷ್ಟು? 85%.
ಹಾಗೆ 200% ದ್ವಿಚಕ್ರ ವಾಹನಗಳ ಬಿಕ್ರಿ ಈ ವರ್ಷ ದುಪ್ಪಟ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ. ಇದೆಲ್ಲ ದಶಕದಲ್ಲಿ, 2 ದಶಕದಲ್ಲಿ ಆಗಿರುವಂಥ ಮಹಾ ಜಿಗಿತ. ಹೇಗೆ ಖರೀದಿ ಮಾಡಿದ್ದಾರೆ ಅಂದರೆ, ಒಂದು ಜನಕ್ಕೆ ಅನುಕೂಲ ಆಯಿತು, ತಗೊಳ್ಬೇಕು ಅಂತಿರೋರು ಕಡಿಮೆಲಿ ಸಿಗ್ತಿದೆಯಲ್ಲ ಅಂತ ತಗೊಳ್ಳೋದಕ್ಕಾಯ್ತು, ವಿಮೆ ಮತ್ತು ದಿನಬಳಕೆ ವಸ್ತು ಎಲ್ಲದರ ಮೇಲೂ ಕಡಿತ ಮಾಡಿದ್ರಿಂದಾಗಿ. ಮತ್ತೊಂದು ಡೊಮೆಸ್ಟಿಕ್ ಕನ್ಸಂಪ್ಷನ್, ಭಾರತದ ಆರ್ಥಿಕತೆಯನ್ನು ಬೇರೆ ಯಾರು ಬೇಡ, ಇಲ್ಲಿನ ಜನರೇ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಬೇರೆ ದೇಶಗಳಿಗೆ ನಮ್ಮನ್ನು ಆಟ ಆಡಿಸೋ ಬಂದವ್ರಿಗೆ ಸೆಡ್ ಹೊಡೆದಿದ್ದಾಯ್ತು. ಒಂದು ಟ್ಯಾಕ್ಸ್ ಬೆನಿಫಿಟ್ ಕೊಟ್ಟರು ಕಳೆದ ಬಜೆಟಲ್ಲಿ ಮಧ್ಯಮ ವರ್ಗಕ್ಕೆ, ಸ್ಯಾಲರಿಡ್ ಕ್ಲಾಸ್ಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಟ್ಯಾಕ್ಸನ್ನು ಕಡಿತ ಮಾಡುವ ಮೂಲಕ. ಈಗ GST cut ಮಾಡೋ ಮೂಲಕ ಎಲ್ಲರಿಗೂ ಇದರ ಅನುಕೂಲ ಸಿಗುವಂತೆ ಮಾಡಲಾಯಿತು. ಅದರ ಎಫೆಕ್ಟು ಒಂದು ಹಬ್ಬದಲ್ಲಿ ಈ ರೀತಿ ಇದೆ. ಈಗ ದೀಪಾವಳಿ ಬರುತ್ತೆ ನೆಕ್ಸ್ಟು. ಸೊ ಖರೀದಿ ಭರಾಟೆ ಹೇಗಿರುತ್ತೆ ಅಂದರೆ, ಕೇಂದ್ರ ಸರ್ಕಾರಕ್ಕೆ ಕೆಲವು ಸಾವಿರಾರು ಕೋಟಿ ತಾತ್ಕಾಲಿಕವಾಗಿ ನಷ್ಟ ಅಂತ ಕಂಡು ಬಂತಲ್ಲ ಈ GST ದರ. ಇಷ್ಟು ಆರ್ಥಿಕ ಪರಿಸ್ಥಿತಿ, ಜಾಗತಿಕ ಒತ್ತಡ ಇರುವಾಗ ಇಂಥದ್ದೊಂದು ಘೋಷಣೆ, ನಿರ್ಧಾರ ಇದೆಯಲ್ಲ, ಅದು ಅಸಾಧ್ಯ. ಜಗತ್ತಿನ ಯಾವ ದೇಶನೂ ಈ ಪರಿಸ್ಥಿತಿಯಲ್ಲಿ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ರಿಸೆಷನ್ನು, ಯುದ್ಧ, ಬೇರೆ ಬೇರೆ ಸಮಸ್ಯೆಗಳಿಂದ ಕಂಗಾಲಾಗಿವೆ ಬೇರೆ ಬೇರೆ ರಾಷ್ಟ್ರಗಳು. ನೋಡ್ತಾ ಇದ್ದೀವಿ ನಾವು, ದಂಗೆಗಳೇ ಆಗ್ತಿವೆ. ಈ ಹೊತ್ತಲ್ಲಿ ಭಾರತದಲ್ಲಿ ಇಂಥದ್ದೊಂದು ಸ್ಟೆಪ್, ಆ ಲಾಸನ್ನು ಬರೀ ಒಂದೆರಡು ಹಬ್ಬದ ಅವಧಿಯಲ್ಲೇ ರಿಕವರ್ ಮಾಡ್ಕೊಂಡಂಗೆ. ಅಂದರೆ ಮತ್ತೆ ಅದು ದೇಶದ ಆರ್ಥಿಕತೆಗೆ ಬರ್ತದೆ, ಜನಕ್ಕೂ ಅವರ ಜೀವನದ ಮಟ್ಟ ಸುಧಾರಿಸ್ಕೊಳ್ಳೋಕೆ ಹೆಲ್ಪ್ ಆಯಿತು, ದೇಶದ ಆರ್ಥಿಕತೆಗೂ ಕೊಡುಗೆ. ಇದು ದೀರ್ಘಕಾಲಿಕ ಪರಿಣಾಮ ಅಂತ ಹೇಳಲಾಗ್ತಿತ್ತು. ಅದು ಈಗ ಒಂದು ವಾರದಲ್ಲಿ ಗೊತ್ತಾಗಿದೆ. ಒಂದೇ ವಾರದಲ್ಲಿ ನವರಾತ್ರಿ ಮುಗಿಯೋ 10 ದಿನಗಳಲ್ಲೇ ಗೊತ್ತಾಗ್ಬಿಟ್ಟಿದೆ ಅದರ ಎಫೆಕ್ಟ್ ಏನು ಅಂತ. ಅಂದರೆ ತಗೊಳ್ಬೇಕು ತಗೊಳ್ಬೇಕು ಅಂತ ಅಂದ್ಕೊಳ್ತಿದ್ದವರು ಈ ಆಫರ್ ಸಿಕ್ಕಿದ್ದೇ ತಡ ಅಂತ ಆನ್ಲೈನು ಆಫ್ಲೈನು ಎಲ್ಲ ಖರೀದಿ ಮಾಡಿಬಿಟ್ಟಿದ್ದಾರೆ. ಮಾರುತಿ ಸುಜುಕಿ ಕಂಪನಿ ಕಾರ್ನ ಲೆಕ್ಕ ಹೇಳಿದ್ವಿ ಈಗಾಗಲೇ, ದುಪ್ಪಟ್ಟಾಗಿದೆ. ಕಂಪನಿ 1.5 ಲಕ್ಷ ಕಾರುಗಳು ಬುಕ್ಕಿಂಗ್ ಆಗಿವೆ. ಸದ್ಯದಲ್ಲಿ 2 ಲಕ್ಷ ಮೀರುತ್ತಂತೆ ಅದು. ದೀಪಾವಳಿ ಬಂದರೆ ಇನ್ನಷ್ಟು ನಂಬರ್ಸ್ ಇನ್ನೂ ಜಾಸ್ತಿ ಆಗುತ್ತೆ. ಕಳೆದ ನವರಾತ್ರಿ ಲೆಕ್ಕ ತಗೊಂಡ್ರೆ 85,000 ಇತ್ತು. ಈ ಸಲ ಅದು 1.5 ಲಕ್ಷ ಮೀರಿ 2 ಲಕ್ಷ ಆಗ್ತಾ ಇದೆ. ಹಾಗಾಗಿ ಈ 8 ದಿನಗಳಲ್ಲಿ 1.65 ಲಕ್ಷ ಕಾರ್ ಡೆಲಿವರಿನೇ ಮಾಡಿಬಿಟ್ಟಿದ್ದಾರೆ. ಇಂಥದ್ದೊಂದು ದಾಖಲೆ ಬರೆದು ಎಲ್ಲ ಕಂಪನಿಗಳು ಖುಷಿಯಾಗಿವೆ, ಗ್ರಾಹಕರು ಖುಷಿಯಾಗಿದ್ದಾರೆ, ದೇಶದ ಆರ್ಥಿಕತೆ ಕೂಡ ಖುಷಿಯಾಗಿದೆ. ಸೊ GST rate cut ಮಾಡಿದ್ದು ಎಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ಅನ್ನೋದನ್ನ ಯಾರೂ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಇದನ್ನು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂದರು, ಮತ್ತೆ ಈ ದೊಡ್ಡ ಗಾಯಕ್ಕೆ ಸಣ್ಣ ಬ್ಯಾಂಡೇಜ್ ಹಾಕಿದ್ದಾರೆ Modi ಅವರು. ಇಷ್ಟು ದಿನ ದೋಚಿ ಸಿಕ್ಕಾಪಟ್ಟೆ ಸಾವಿರ ಸಾವಿರ ಕೋಟಿ ದೋಚಿದ್ದಾರೆ, ಈಗ ಸಣ್ಣ ಬ್ಯಾಂಡೇಜ್ ಹಾಕಿದ್ದಾರೆ ಅಂತ ಖರ್ಗೆ ಅವರು ವಾಗ್ದಾಳಿ ನಡೆಸಿದ್ರು. ಆದರೆ ಅಸಲಿಗೆ ಟ್ಯಾಕ್ಸ್ GST ಬಂದಿದ್ದೇ ದೊಡ್ಡ ತಪ್ಪು ಅಂತ ಆಕ್ರೋಶ ಹೋರಾಟಗಳ ನಡುವೆ ಅದನ್ನು ನಿಭಾಯಿಸ್ಕೊಂಡು ಬಂದಿದ್ದಾಯ್ತು, GSTನ ಸಮರ್ಥನೆ ಮಾಡ್ಕೊಂಡಿದ್ದಾಯ್ತು. ಈಗ GST ದರವನ್ನು ಕಟ್ ಮಾಡೋದಕ್ಕೆ ಅವಕಾಶ ಸಿಕ್ತಲ್ಲ, ಅದು ಯಾವಾಗ ಸಾಧ್ಯ ಆಗೋದು? ದೇಶದ ಆರ್ಥಿಕತೆ ಸುಸ್ಥಿರವಾಗಿದ್ದಾಗ. ಜಾಗತಿಕವಾದ ಪ್ರತಿಷ್ಠಿತ ಏಜೆನ್ಸಿಗಳೆಲ್ಲವೂ ಕೂಡ ನಮ್ಮ ರೇಟಿಂಗನ್ನು, ಆರ್ಥಿಕತೆ ಪರಿಸ್ಥಿತಿ, GDP growth ಎಲ್ಲವನ್ನು ಅಪ್ಗ್ರೇಡ್ ಮಾಡಿದ್ದಾರೆ.
ಇತ್ತೀಚೆಗಷ್ಟೇ ಜಪಾನ್ ರೇಟಿಂಗ್ ಬಂತು, ಮೂಡೀಸ್ ರೇಟಿಂಗ್ ಬಂತು, S&P ಬಂತು. ಜಾಗತಿಕ ಎಲ್ಲ ರಾಷ್ಟ್ರಗಳಿಗಿಂತನೂ ಅತ್ಯಂತ ವೇಗವಾಗಿ ಬೆಳೀತಾ ಇದೆ. G20 ರಾಷ್ಟ್ರಗಳ ಪೈಕಿ ನಂಬರ್ 1 ಸ್ಥಾನದಲ್ಲಿದೆ ಮತ್ತು ಭಾರತದ ಆರ್ಥಿಕತೆಯನ್ನು ಬೀಟ್ ಮಾಡೋರು ಯಾರಿಲ್ಲ ಅನ್ನೋ ಮಟ್ಟಿಗೆ ಸುಸ್ಥಿರವಾಗಿದೆ. ಕಂಟಿನ್ಯೂಸ್ ಆಗಿ ನಮ್ಮ ಗ್ರಾಫ್ ಏರ್ತಾ ಇದೆ. ಹಾಗಾಗಿಯೇ ಇದನ್ನು ಮಾಡೋಕೆ ಸಾಧ್ಯ ಆಗ್ತಿರೋದು. ಒಂದು ಕಡೆ ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಹಾಕ್ತಿರೋದು ಇನ್ವೆಸ್ಟ್ಮೆಂಟು ಮತ್ತು ಏನು ಬಂಡವಾಳ ವೆಚ್ಚವನ್ನು ಜಾಸ್ತಿ ಮಾಡ್ತಿರೋದು, ಅಂದರೆ ಅಭಿವೃದ್ಧಿಗೆ ಹಾಕ್ತಾ ಇರೋದು ದೇಶದಲ್ಲಿ ಇನ್ವೆಸ್ಟ್ಮೆಂಟ್ ಬರೋದಕ್ಕೆ ಕಾರಣ ಆಗ್ತಿದೆ. ಆರ್ಥಿಕ ಸುಸ್ಥಿರತೆ ಇದರಿಂದ ಮೇಂಟೈನ್ ಆಗ್ತಿದೆ. ಎಲ್ಲ ಸವಾಲುಗಳ ನಡುವೆ ಟ್ಯಾರಿಫು ಟ್ಯಾರಿಫು ಅಂತ ಆಟ ಆಡ್ಸೋಕೆ ಬಂದರು. ಭಾರತ ಏನು ಮಾಡ್ತು ಅದನ್ನು ಕೂಡ ಮೊನ್ನೆ ಅಷ್ಟೇ ನಿಮ್ಮ ಮುಂದೆ ಲೆಕ್ಕ ಇಟ್ಟಿದ್ವಿ. ವಿವಿಧ ರಾಷ್ಟ್ರಗಳ ಜೊತೆಗೆ ಹೇಗೆ ನಮ್ಮ ವ್ಯಾಪಾರ ವಹಿವಾಟು ಡಬಲ್ ಆಗಿಬಿಟ್ಟಿದೆ ಮತ್ತು ನಮ್ಮ ರಫ್ತು, ನಮ್ಮ ಎಕ್ಸ್ಪೋರ್ಟು ಆಗಸ್ಟ್ ತಿಂಗಳಲ್ಲಿ, ಆಗಸ್ಟಿಂದ ಮುಂಬರುವ ದಿನಗಳಲ್ಲಿ ಅಂದರೆ ಆಗಸ್ಟ್ ಸೆಪ್ಟೆಂಬರ್ ಬಳಿಕ ದೊಡ್ಡ ಹೊಡೆತ ಕಾಣಬೇಕಿತ್ತಲ್ವ ಟ್ಯಾರಿಫ್ ಘೋಷಣೆಯ ಬೆನ್ನಲ್ಲೇ 50% ಪೆನಾಲ್ಟಿ ಎಲ್ಲ ಸೇರಿ. ಆದರೆ ನಾವು ಅಲ್ಲೂ ಕೂಡ 7% ಎಕ್ಸ್ಪೋರ್ಟ್ ಗ್ರೋತನ್ನು ದಾಖಲಿಸ್ಬಿಟ್ಟಿದ್ದೀವಿ. ಭಾರತ ಟ್ಯಾರಿಫ್ ವಾರ್ ಬಳಿಕ ಎಕ್ಸ್ಪೋರ್ಟಲ್ಲೂ ಪ್ಲಸ್ ಆಗಿದೆ. ಬೇರೆ ರಾಷ್ಟ್ರಗಳ ಜೊತೆಗೆ ಟೈಅಪ್ಪನ್ನು ಇನ್ನೂ ಸುಧಾರಿಸ್ಕೊಂಡು GST ದರ ಕಡಿತ ಮಾಡುವ ಮೂಲಕ ಡೊಮೆಸ್ಟಿಕ್ ಕನ್ಸಂಪ್ಷನ್ನು ಯಾರೂ ಊಹಿಸದ ರೀತಿಯಲ್ಲಿ ಏರಿಕೆ ಆಗಿದೆ, ಒಂದು ದಶಕದಲ್ಲಿಯೇ ದಾಖಲೆ ಬರೆಯೋ ರೀತಿಯಲ್ಲಿ. ಸೊ ಕೇಂದ್ರ ಸರ್ಕಾರ ಏನು ಅಂದುಕೊಂಡಿತ್ತೋ ಅದೀಗ ಆಗಿದೆ. ಬಿಹಾರ ಚುನಾವಣೆಯ ಹೊತ್ತಲ್ಲಿ Modi ಗೆ ಬಹಳ ದೊಡ್ಡ ಬಲ ಸಿಕ್ಕಂತಾಗಿರೋದೀಗ. ಯಾಕಂದರೆ ಗ್ಯಾರಂಟಿಗಳ ಅಬ್ಬರ ಒಂದು ಕಡೆ ತಾಂಡವ ಆಡ್ತಾ ಇದೆ. ಇವ್ರು ಘೋಷಣೆ ಮಾಡ್ತಾರೆ ಅಂತ ಇವರು, ಇವ್ರು ಘೋಷಣೆ ಮಾಡ್ತಾರೆ ಅಂತ ಅವರು. ನಿಜವಾದ ಗ್ಯಾರಂಟಿ ಅಸಲಿಗಿದು, ಇದು ದೇಶದ ಭವಿಷ್ಯವನ್ನ ಬದಲಿಸುವಂತಹ ಗ್ಯಾರಂಟಿ ಅಂತಾನೆ ಬಣ್ಣಿಸಲ್ಪಡ್ತಿದೆ. ಈಗ ನೋಡಿ, ಬಿಹಾರದ ವಿಚಾರಕ್ಕೆ ಹೋದ್ರೆ ಯುವಕರಿಗೆ ಕೇಂದ್ರದಿಂದ 62,000 ಕೋಟಿ ವಿವಿಧ ಯೋಜನೆಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಬಿಹಾರಕ್ಕೆ ವಿಶೇಷ ಪ್ಯಾಕೇಜು, ನಿರುದ್ಯೋಗಿಗಳಿಗೆ ಮಾಸಿಕ 1,000 ರೂಪಾಯಿ, ಓವರ್ ಆಲ್ ಯುವಕರಿಗೆ ಅಂತ 62,000 ಕೋಟಿ ಈಗ ಘೋಷಣೆಯಾಗಿದೆ. ದೇಶದಾದ್ಯಂತ 1,000 ITI ಸಂಸ್ಥೆಗಳ ಉನ್ನತೀಕರಣ, ಪದವೀಧರರಿಗೆ ಮಾಸಿಕ 1,000 ರೂಪಾಯಿ ನೀಡುವ ಬಿಹಾರದ ಸ್ಕೀಮು, ಬಿಹಾರದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಪಡೆಯೋದಕ್ಕೆ 4 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ, ಇದೆಲ್ಲವೂ ಕೂಡ ಜಾರಿಗೆ ಬರ್ತಾ ಇದೆ. ಬಿಹಾರದಲ್ಲಿ ನಮಗೆ ಅಧಿಕಾರ ಕೊಡಿ, ನಾವೇನು ಮಾಡ್ತೀವಿ. ಮತ್ತು ಆಲ್ರೆಡಿ ಹೆಣ್ಣು ಮಕ್ಕಳಿಗೆ 10,000 ವ್ಯಾಪಾರ ಮಾಡೋದಕ್ಕೆ ಅಲ್ಲಿ ಘೋಷಣೆ ಮಾಡಿಬಿಟ್ಟಿರೋದು. ಬಿಹಾರ ಇಮಿಡಿಯೇಟ್ ಎಲೆಕ್ಷನ್ ಇರೋದ್ರಿಂದಾಗಿ ಈ ಎಲ್ಲ ಬೆಳವಣಿಗೆಗಳು ಕೂಡ ನೇರ ನೇರ NDA ಕೂಟಕ್ಕೆ ಬಲವನ್ನು ಕೊಡುತ್ತೆ. ಕೈ ಎಲ್ಲ ಗ್ಯಾರಂಟಿ ಅಸ್ತ್ರಗಳಿಗೂ ಕೂಡ ಕೌಂಟರ್ ಮೇಲೆ ಕೌಂಟರ್ ಕೊಡ್ತಾ ಇದೆ. ಮತ್ತು ದೇಶವ್ಯಾಪಿ ಅತಿ ದೊಡ್ಡ ಸುಧಾರಣೆಯೊಂದರ ಫಲಿತಾಂಶ ತುಂಬ ಕ್ವಿಕ್ಕಾಗಿ ಈಗ ಹೊರಗಡೆ ಬಂದಿರೋದು. ಸ್ತ್ರೀ ಸಬಲೀಕರಣಕ್ಕೆ ಮತ್ತು ಯುವಕರ ಏಳ್ಗೆಗೆ ನಾವು ಸದಾ ಬದ್ಧ. ಬಿಹಾರದಲ್ಲೂ ಒಂದು ದೊಡ್ಡ ಬದಲಾವಣೆ ಆಗತ್ತೆ, ಅಂದರೆ ಅಭಿವೃದ್ಧಿ ವಿಚಾರದಲ್ಲಿ ಮತ್ತಷ್ಟು ಬಲ ಸಿಗ್ತಾ ಹೋಗುತ್ತೆ. ದೇಶವ್ಯಾಪಿ ಯಾವ ರೀತಿಯಲ್ಲಿ ಪಾಸಿಟಿವ್ ವೇವ್ ಕಾಣಿಸ್ತಾ ಇದೆ ಅನ್ನೋ ಸಂದೇಶವನ್ನು ಈಗ ಕಮಲ ಪಡೆ ಈ ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ಕೊಡ್ತಾ ಇರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.